ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ ಇವತ್ತಿನ ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಶಕುಂತಲ ದೇವಿಯ ಫ್ರೆಂಡ್ಸ್ ಬಂದಿರ್ತಾರೆ ಮಗು ನಾಮಕರಣಕ್ಕೆ. ಆವಾಗ ಹೇಳ್ತಾ ಇರ್ತಾರೆ, ಭೂಮಿಕನಿಗೆ ಮಗು ಆಯಿತು, ನಿನ್ನ ಎರಡನೇ ಸೊಸೆಗೂ ಮಗು ಆಗಬೇಕಿತ್ತಲ್ಲ ಅಂತ ಅವರು ಕೇಳ್ತಾರೆ. ಗಂಡನೇ ಬಿಟ್ಟೋಗಿದ್ದಾನಲ್ಲ, ಇನ್ನು ಮಕ್ಕಳೆಲ್ಲಿ ಆಗಬೇಕು ಅಂತ ಒಬ್ರು ಹೇಳ್ತಾರೆ ಅದರಲ್ಲಿ. ಆಗ ಭೂಮಿಕಾ ಬಂದು ಹೇಳ್ತಾಳೆ, ಎಕ್ಸ್ಕ್ಯೂಸ್ ಮೀ, ಮಗು ಬೇಕಾ ಬೇಡವಾ ಅಂತ ಗಂಡ ಹೆಂಡತಿ ಹೇಳಬೇಕು, ಅದು ಅವರ ಪರ್ಸ್ನಲ್ ವಿಷಯ ಅಂತ ಹೇಳ್ತಾಳೆ. ನೀವು ನಿಮ್ಮ ಮನೆ ಮಾತ್ರ ಗುಡಿಸಿ ಒರೆಸಿ ನೀಟಾಗಿ ಇಟ್ಕೊಳ್ಳೋದು, ಬೇರೆಯವರ ಮನೆ ಗುಡಿಸಿ ಒರೆಸಿ ನೀಟಾಗಿ ಇಟ್ಕೊಳ್ಳಲ್ಲ ಅಂತ ಹೇಳ್ತಾಳೆ. ಪಕ್ಕದ ಮನೆಗೆ ಹೋಗಿ ಗುಡಿಸಿ ರಂಗೋಲಿ ಹಾಕಲ್ಲ, ಇದು ಹಾಗೇನೆ ಅಂತ ಹೇಳ್ತಾಳೆ ಕೋಪದಲ್ಲಿ. ಇನ್ನೊಬ್ಬರ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದು ನಿಮಗೆ ಬೇಡದೆ ಇರೋದು ಅಂತ ಹೇಳ್ತಾಳೆ. ಮಾತು ಬರುತ್ತೆ ಅಂತ ಬಾಯಿಗೆ ಬಂದಾಗೆ ಮಾತಾಡೋದಲ್ಲ ಅಂತ ಹೇಳ್ತಾಳೆ. ಸಾಧ್ಯವಾದರೆ ಖುಷಿ ಹಂಚಿ, ವಿಷನಲ್ಲ ಅಂತ ಹೇಳ್ತಾಳೆ. ಹಾಗೆ ನಂತರ ಶಕುಂತಲನ ಹತ್ರ ಕೇಳ್ತಾಳೆ ಭೂಮಿ, ನೀವು ಅವಳಿಗೆ ಸಪೋರ್ಟ್ ಮಾಡಿ ಮಾತಾಡಬೇಕಿತ್ತಲ್ಲ ಅಂತ. ಇವಳು ಅವನನ್ನು ಬಿಟ್ಟೋಗಿದ್ದಲ್ಲ, ಅವನು ಇವಳನ್ನು ಬಿಟ್ಟೋಗಿರೋದಂತ ಹೇಳಬೇಕಿತ್ತಲ್ಲ ಅಂತ ಕೇಳ್ತಾಳೆ. ನಿಮಗೆ ಹೇಳ್ಬೋದಿತ್ತಲ್ಲ, ಇವಳದು ತಪ್ಪಿಲ್ಲ, ನನ್ನ ಮಗ ಬಿಟ್ಟೋಗಿರೋದು ಅಂತ ಹೇಳ್ಬೋದಿತ್ತಲ್ಲ, ನೀವು ಯಾಕೆ ಅವಳಿಗೆ ಸಪೋರ್ಟಾಗಿ ಮಾತಾಡಿಲ್ಲ ಅಂತ ಭೂಮಿಕಾ ಕೇಳ್ತಾಳೆ. ನೋಡುವ ಏನಾಗುತ್ತೆ ನೆಕ್ಸ್ಟ್, ಬೈತಾಳ ಶಕುಂತಲೆ, ಏನು ಹೇಳ್ತಾಳೆ ನೋಡುವ.